ಬೋಡು
ಬೊಂಡ ಕೊರಿಯರ್ ಆಪುಜಿ ನಿಕ್ ಮಾ ಬಾಸೆಡ್ ಬಾತರಡು
ಬೊಂಡ ಕೊರಿಯರ್ ಆಪುಜಿಂದ ಈ ಒಟ್ಟಾರೆ ಬಾತೇರು ನತ್ತ ಮುಲ್ಪ ಈ ಕತ್ತಿ ಯಾರಿಗೆ ದೆಪ್ಪುನು ಹಾ
ఒక ಒಟ್ಟಾರೆ ಈ ಅರ್ಧ ಬಾತೇರ್ನೆ ಕತ್ತಿ ಪೆದ ಮೈಟ್ ದಿಯರ್ ದೆತ್ತಿ ನೈಕಿ ಇಟ್ಟು ಗಾಡಿ ಬಿಡಿ ಅಪ್ಪಂದೆ ಬಕ್ಕ
ಅವೆಂಚ ಮರೆ ಉಂತನೆ
ಉಂತನಂಡ ಎಕಡೆ ಸುರುಕೊರ ದರ್ತಿಲ್ಲ ಕಾಣ್ ಬುಕ್ಕನ ಪೊಕ್ಕಡೆ ದರ್ತೀನಿ ಆಯ್ತಿನ ಬೋಪುಜಿ ಬಾತೇರ್ ನಿಂತಿವಿ ಆ ಅಂಚ
ಅಂದ ಅಂಚನ
ತೋಟದಣ್ಣಯ್ಯನೆಂಬ ಮಳೆಯಾಳಿ ಬಿಲ್ಲವ ನೋಟವ ಮುಗಿಸಿಕೊಂಡು
ಅಪ್ಪೆ
ಯಾರವ ನೀನೆಲ್ಲವಿಲ್ಲೆನ ಕುಳಿತಿ ತೋರ್ಪನಾವಿಯದು ಯಾರದು ನೀವೆಲ್ಲಿಗೈದು ಬಿರಿನೆ
ತಾಯೇ
ದೇವಿ ತೋರುತ್ತೆಂದಳು ದಯವ.
ಅಪ್ಪೆ ಕೈ ಮುಗಿಯ ಒಂಜತ್ರ ಅಡ್ಡತ್ ಮೂಜಿನಾಲ್ ಬೊಂಜನಾಕಲು ಬೊಂಜನಾಕಲ ಒಟ್ಟುಗು ವರಿ ಗಂಡಿ ಆಯ
ಹ್ಮ್, ಎದ್ದೇಳು. ಹ್ಮ್,
ಏನೇ ಈ ನಿಘಂಟು ಮಲ್ಪರೆ ಗಂಡೆ ಗುಂಡೆ ಅಂದಿ
ಗೆಂಡ
ಎಂದ ಆಯ್ತ ಅಂಡೆ ಅಂದಪ್ಪ ಗಾಯ ನಮ್ಮನೆ ಬೊಬ್ಬೆ ಅಡ್ನೆ ದಾಯ್ತೆವು ದಾಯ್ತೆ
ಗಂಡೆ ಬಂಡದ ಅದೇ ಕಂಡನಿಯತ್ತೆ ಕಂಡನಿಂದ ಐಜ ಬುಕ್ಕ ಗ ಇಲ್ಲ
ಏರಣ್ಣೆ ಯಾನ ಪಾತರದ ಮೊನಗ ಇಡೆಟ್ಟು ಬೊಬ್ಬೆ ಅಡಿಯೇ ಕೂಡ ಅಪಾರ್ಥ ಅನ್ನೊಂದುಲ್ಲಿ ಅಪ್ಪೇಡ ದಾನೆ ಅಣ್ಣೆ ಕೈ ಮುಗಿಯಂಡೆ ಎದ್ದೇಲ್ ಬಂಡಿರ ಅಪ್ಪ ಬೇತೆ ಭಾಷೆ ದಾಕಲ್ದು ಗೊತ್ತಾ ನಿಂಕ್ ಅಪ್ಪಗ ಇಕ್ಕೆ ಏನ್ ಬನ್ನೆ ಮೂಜಿನಾಲ್ ಪೊಂಜೆನಾಕಲ್ನ ಒಟ್ಟಿಗೂ ಒಬ್ಬ ಗಂಡ ಸುಂದ್ ಮನೆಯರ ಗಂಡ ನನ್ನಗ ಅರ್ರ ಬೈದಿದ್ದ ಆತನಿ ಬೊಕ ಅಪ್ಪೆ ಇನ್ನು ಬೋರ್ಚ ಅವು ಬೋರ್ಚಿ ನಿಕ್ ಬೇಚಾಪ ನೋಡಿ ಅಪ್ಪೆ ಮಿಯಾನು ಪುರುಷ ಅಲ್ಲೇ ತಂದು ದೂರ ಬಿದ್ದ
ದಾದ ಮನಿ ಏ ಗಂಡ ಸುಂದ ಏಯ್ ಏರನಿ
ಪುರುಷ
ಹಾ ಮಲ್ಲ ಭಾಷೆ ಹಾ ಎಂಚ
ತ್ರೀ ಪೊಂಜೋ ಅಂಡ ತ್ರೀ ಆಂಜೋ ಅಂಡ ಪುರುಷ ಪೊಂಜೋ ಅಂಡ ತ್ರೀ ಆಂಜೋ
ಅಯ್ಯೋ
ಸ್ತ್ರೀ ಮಾರ ಸ್ತ್ರೀ ಸ್ತ್ರೀ ಹಾ ಹಾ ಹಾವ್ ಮಲ್ಲ ಭಾಷೆ ಇಪ್ಪತ್ತು
ಅಂಡ ಪುರುಷ ತ್ರೀ ಅವೇ ಪೊಂಜೋ ಆಂಜೋ ಪುರುಷ ಗೊತ್ತಾನಾ? ಹಾ ಅಂಚ ಮಿಯಲ್ಲೇ ತಂದು ದೂರ ಬಿದ್ದಾಡ್ನೆ ಅಪ್ಪೆ ದಾನೆ ವಿಷಯ ಮುಲ್ಪ ಬತ್ತ ಕುಳ್ಳುದಾರು ಮೋನೆ ತುನಗ ದಾಯ್ತನೋ ಒಂಜಿ ಬಚ್ಚೆಲಿ ತಿಳಕೊಂಡು ದಾನೆ ಪನ್ವಾರ
ನಮ್ಮನ್ನು ಕೇಳುವಂತಹ ನೀನೇ ಯಾರು ಅಂತ ಗೊತ್ತಾಗ್ಲಿಲ್ಲ.
ತೋಟದಣ್ಣಯ್ಯೇ
ಓ ತೋಟದ
ಕೇಳಯ್ಯ ತೋಟದಣ್ಣಯ್ಯನೆಂದವನೀಗ ಕಾಣಲಾದೆವೋ ತೃಜಯ ಮೇಲೆ ಈಗಲೇ ದಿಯಾಳ ಕೊಡಿಸಯ್ಯ ಮೇಲಪ್ಪುದಯ್ಯ ಮುಂದೆ ಅಣ್ಣಯ್ಯ.
ಹಾ ಉಂತಾವು ಉಂತಾವು ಓಡೆ ಬೋಪ
ಓ ಅಣ್ಣಯ್ಯ, ಬಾಯಾರಿದ್ದೇವೆ.
ಓ ಓ ಬಾಯಾರ್ ಗೊತ್ತನ್ನ ಬಾಯಾರ್ಗೆ ಕೇರಳದ ಸಂದುಂಡ ತಲ್ಪ ಮುಳಿಗದ್ದೆ ಬಾಯಾರ್ ಅಂಚ ಕುಳ್ಳುಣ್ಣ ಅವು ಎಂಕಲಂಚನ ಇತ್ತೆತ್ತೆ ಈ ಗಂಟು ನಡಪಿಯರ ಜೊತೆ ಞಾತು ದೂರವನ್ನ ಮೂಜಿ ಸರ್ತಿ ಉಳ್ಳುಬೆ ಬುಕ್ಕ ಇಟ್ಲ.
ಏರು ಹಾ ಉಡೆಂಕ
ಅಣ್ಣಯ್ಯ ನೀರಡಿಕೆ.
ಓ ನೀರಾಡಿಕೆ ನೀರ್
ಅವು
ಯಾನೆ ಈ ಮುಕ್ಕಳು ಕೇಳ್ನಾಗದಲ್ಲ ಕೊಪ್ಪರಿಗೆ ಏನು ಇರುದು ನೀರಾಡಿಕೆ ನೀರ್ಜುವಾಡ್ನ ಬಜ್ಜೆಗೆ ನೀರಾಡಿಕೆ ಅಂದ ನೀರ್ಜುವಾಡ್ನ ಬಜ್ಜೆ ನಿಕ್ಕು ಗೊತ್ತು ಜವು ಪರ್ಂದ್ ಬಜ್ಜೆ ಇಪ್ಪುಂಡ ತೈನು ಕೊಣದು ಅಡ್ಡೆರಡು ನೀರ್ಜುವಾಡ್ನೆ ನೀರಾಡಿಕೆ ಅಂದ್ ಅವು ಒಂಜಿ ನಮೂನೆ ಮುರಿಯಾರ್ಪುನ ಆಂಡಲ ಬಜ್ಜೆ ಇಟ್ಟೆ ಅವು ಎಂಡ ತೋಟದ್ದಿ ಬೇರೆ ಅಪ್ಪೆ ತೋಟ ಇಲ್ಲ ನಮ್ಮಡ ಆಂಡಲ ಏನು ಬಜ್ಜೆ ನೀರ್ಜುವಾಡ್ಬೇಕಾ ಕಾಯ ಗೊತ್ತಾಗ್ತದತ್ತು ಯಾನಿ ಮೂರ್ತಿಗೆ ಬೋಪುಜಾ ಅಪ್ಪಗೆ ಸಿರ್ನಕ್ಲ ಬಟ್ನಕ್ಲ ಮತ್ತು ತೋಟ ತಿಕ್ಕುಜಾ ಕಂಡದ ಮಿನಿ ಅತ್ತಿ ಕಂಡ್ಯರೆ ಬಲ್ಲಿ ಕಂಡನ ದೋಸೆ ತಿಕ್ಕು ದೋಸೆ ತಿಕ್ಕು ಕಂಡನ ಕೇನಂದೆ ಒಂಜಿ ನಾಲ್ ನಾಲ್ಕು ಕೊಂಡು ಒಂಜಿ ಅಡ್ಡಿ ಎರಡು ಬಾರ್ದು
ಹೇ ಬಜ್ಜೆ ಹಾ ಹಾ ಅಂದಪ್ಪ. ಹ್ಮ್ ಹ್ಮ್ ಹಾ ಹಾ ಆ ಕ್ರಾಯಿಗೆ ಬತ್ತಾತದು ಬಕ್ಕ ಹಾ ಹಾ ಕಂಡ್ಯರ ಬಲ್ಲಿ ಕಂಡ್ಯರ ಬಲ್ಲಿ ಅಂದಪ್ಪ.
ಬುಕ್ಕಾಯಿ ಕೆಂಚಿನ
ಅವು ಬಗೆ ಹೇಳ್ದಿ ಕಂಡು ನೆಂಡ ರಾತ್ರಿ ಡಂಗಿ ಆಡಿದ್ರು
ಕೇನಂದೆ ಬತ್ತ ಬತ್ತಂಡೆ ಖಂಡಿಲೇಕನೆ
ಅಣ್ಣ ಬಜ್ಜೆ ಬರ್ದನಾಗ ತೋಟೋಡೆ ಸಾದಿ ಕೊರಿಯರ ಬಲ್ಲಿಂದ ಕ್ರಮ ಉಂಡು ಎರ್ಲ ಪ್ರಾಯದಕ್ಕಲ್ದ ಕೇಳ್ನ ವಿಶ್ವಾಸ ಅಂಚಿನ ಮಾರೆ ವಿಶ್ವಾಸ ಮುಖ್ಯನ ಅಕಲ್ನ ವ್ಯವಹಾರ ಮುಖ್ಯನ ಅಟ್ಟಿದಲತ್ತಿ ಅಂಚ ಅವು ಬಜ್ಜೆ ಕೊಣತು ಪಾಡ್ದಿತ್ತೆ ನೀರುಡಿ ನಮ್ಮ ಮಾರಿಯರತ್ತನ್ನ ರಡ್ ರಡ್ಡು ತಿನಿಯರೆ ಕೊಂಡ್ರು ಅಂಚ ಅವು ಬಜ್ಜೆ ಮುಗಿನ ಮಾರೆ ಒಂಜಿಗಳಿಗೆ ಏನಾಲ್ ಪಡ್ದು ಪಿಜಿರ್ನ ಕೈಕಿ ಏತು ಗಿರಾಕಿಲ್ಲ ಮಾತ ಪೋಪು ನರ್ಪನ ಕೈ ವಾಡು ಪೋಪುನೆ ಬತ್ತೊಂದು ಅಂದಿಂದ ಅವೇ ಬೇಜಾರಾಪುನೆ
ನಿನ್ನ ಮಿತಿ ವಿಶ್ವಾಸ ಇತ್ತು ನಡ್ತಾರ ಸಾದಿ ಬಿಡ್ಪೇರು ಮಾರೆ. ಹಾ ಈ ಪಾಟ್ ಹಾ ಹ್ಮ್ ಆತ್ ಹ್ಮ್ ಹೇ ನಿನ್ನ ಚೀರಾವು ನಿನ್ನ ಚೀರಾವು ಕೈ ಪಾಡ್ನೋರೊಂಜಿ ಪುಂಚು ಕೈ ಪಾಡ್ನೋರೊಂಜಿ
ಅಂದಿಂದ ಆತ ಗೊತ್ತಿಲ್ಲ ಕೈ ಪಾಡು ಇರುತ್ತ ಅಂಚ ಆಂಡ ಒಂಜಿ ವಿಷಯ ಮಾರೆ ಬಜ್ಜೆ ಐತಿಲ್ಲ ನೀರುಂಟು ಬಜ್ಜೆ ಇದ್ದ ನೀರಾವ ಕೇನೆ ಅಡಿಕೆ ಇಲ್ಲ ನೀರುಂಟು ಅಂತ
ಅಪ್ಪಿ ಹೇ ಹೇ ನೀರು ನೀರು ಅವಲ್ಲ ಇಸ ಬರ್ನಾಗ್ಲೇ ಕೊಡೋದು ಕೊರು ನೀರಿಗೆ ಬುಕ್ಕೆಜಿನ ಅಡಿಕೆ ಸರಿ ಕೇನೆ.
ಬಜ್ಜೆ ಹಿಕ್ಕಂದಪ್ಪೆ.
ಬಸವಳಿದಿದ್ದೇವೆ.
ಓ ಬಸಳೆ ಬೋಡ ಇವೊಂಜೋಗ ಬಸಳೆಗೆ ಬಸಳೆಗೆ ಬೋಡದು ಬಾಯಾರು ಬರ್ತದೆ ಹೆಚ್ಚಿನ ಐತೆ ಇಟ್ಟೆ ಇಟ್ಟೇಲ್ದ ಐಟೆ ಏರ್ಲ ಕೊರ್ಜೇರ ಬಸಳೆ ಬಸಳೆಗೆ ಬಸಳೆ ತಿಕ್ಕಂದಪ್ಪೆ ಯಾನ್ ಒಂಜಿ ದೊಂಪ ಮಲ್ತದಿತ್ತೆ ಅಂಡ ಕಾಯಿ ಗಜ್ಜಿ ಮತ್ತೆ ಮಲ್ಪೆ ಇಡಿಟ್ಟು ಒಂಜಿ ಎಂಚಿನ ಪಂಬ್ಯ ಮುರಣಿ ಮೂರ್ತೆ ದಲ್ಪಡ್ದು ಬರ್ಪೆ ಪೆತ್ತ ದೊಂಪೋಡು ತೋತಿನೊಂದು
ಹ್ಮ್ ಸರಿ. ಏ ವಾ ನಮನೆದ ಪೆತ್ತ ಮಾರೆ ಅವು ಹತ್ತು ದೊಂಪದ ಮೆತ್ತಡಿ ಎಂಚ ಉಂಟು ನಾವು ಪೆತ್ತಗ ಉಂತೇರ ಯಾವುದಾನೆ ಕಾಕಾಜಿದವ
ವಾ ನಮೂನೆದ ದೊಂಪ ಮಾರೆ ಕಾಕಾಯ್ದ ತೇರ್ ಬಣ್ಣೆ ಉಂತೇರ ಅಪ್ಪಜಿಂದು ದೊಂಪನು ಮಗತ್ತದ ಮಿತ್ತುಂತು ತಿನ್ನೊಂದುಂಡು
ಎಂಚ ಉಂಟು ನಾವು ಆ ಮಗರ್ದನ ದೊಂಪದ ಮಿತ್ತು
ಮಗರ್ದಿನ ದೊಂಪತ್ತು ಕುಟ್ಟುದು ಮಗತ್ತದ ಉಂಟು ತಿನ್ಪುಂಡು
ಈ ಪನ್ನಗ ದಾನ ಎನ್ಯೋಡು
ಯಾನ್ ಅಡ್ಡು ಬುಡ್ಕಂತ ಪೋಯ ಪೆತ್ತ ನೀರು ಬುಕ್ಕ ಸೀದಾ ಪಿರಾತೀನಿ. ಹಾ ಅಂಚ ಹೌದು
ಎಂಚನಿರ್ನಿಯ
ವಾ ಭಾಷೆ ನೇರ್ನೆ
ಹ್ಞೂ ಹ್ಞೂ ಅಂಡ ಪೊಗ ಪೊಡಿಗೆ ಸೀದಾ ಬತ್ತಿ ಅಂಚ ಬಸಳೆ ಇಲ್ಲ ಅಪ್ಪೆ ದೊಂಪದ ನಟ್ಟು ಒಯ್ ಉಂಡಾವ
ಅಂದ ಛಕ್ ಬಸಲೆ ಪನ್ನ ಹತ್ತು ಮಾರ ಬಸವಳಿದ್ದೇವೆ ಬಸವಳಿದ್ದೇವೆ ಅಂದು ಬಣ್ಣ ಏ ಬಿಸಲೆ ಲತ್ತು ಬಸಲೆ ಲತ್ತು ಸರಿ ಕೇನೆಂಚಿ ನಂದು.
ಬಕ ಬಿಸಲೆ ಬಿಸಲೆ ನನ್ನ ಬಿಸಲೆ ಇಲ್ಲಿ
ಅಣ್ಣಯ್ಯ, ನಿನಗೆ ಅರ್ಥ ಆಗ್ಲಿಲ್ವೇನೋ?
ಓ ಆ ಆ ಮನೋಲಿಲ್ಲ ಬೆಂಡೆಲ್ಲ ಬೋಡಿಗೆ
ಬಳಲಿ ಬೆಂಡಾಗಿದ್ದೇವೆ.
ಅಯ್ಯೋ
ಬಸಳೆ ದಿಕ್ಕಿನ ಮನೋಲಿಲ್ಲ ಅವು ಬೆಂಡೆಲ್ಲ ಒಂದು ಪೊಂಜೋ ಅನ್ಪುನು ಬೆಂಡೆ ಮನೋಲಿ ಮಲ್ತೀಜ ನಂಬಿಯ ಬೆಂಡೆ ಒಂಜೋಲೆ ಮಲ್ತಿತ್ತೆ ಎಂಚು ಅನ್ಪಯ ಅವು ಒಪ್ಪೋ ಉಂದ ದೈ ಈ ನಮೂನೆ ಬರ್ತದ ಪೆತ್ತ ಕಟ್ಟೋಲಿ ಆ ನಮೂನೆ ವಾ ಗೊಬ್ಬರ ಮಾತ ಪಾಡ್ ದೊಡ್ಡ ಕುಯ್ತು ದೈ ಅಂಡ ದಾಯ್ತಾ ನಿಮ್ಗೆ ಮಾತ ಮುರುಂಟು ಬೆಂಡೆ
ಏ ಏ ಅಂದ ಈ ಸರ್ತಿ ಎಡ್ಡೆ ಬರುವ ಎಡ್ಡೆ ಅಂಬಿ ಮೀನಿ ಹಾಡ್ದೋಡ. ಹ್ಮ್
ಮೋರುಂಟೆ ಒಂಜಿಲ ಸಮತದ್ದಿ ಆಂಡಲ ಯಾನ್ ಬುಡ್ಜಿ ಮಾತ್ರೆ ಒಳ್ಳೆ ಸೀದ ಪೋಯೆ ಪೋದು ಅಲ್ಪಡ್ದು ಪೋರ್ಬುಲ್ ನಲ್ಪಡ್ದು ಸರ್ತ ಸರ್ತದ ನಾಲ್ ಬೇಂಡಾಯಿ ಕೊಣತದ್ದು ಈ ಮಾತ ದೈತ ಎದುರು ಗುಂಟ ಬಾರ್ದ ಐನೈಕ ಕಟ್ಟಿಯೆ ಇಂದು ಸರ್ತದ್ಯಾ ನೇನು ತೂದಲ್ಲವು ಸರ್ತಾವಡು
ಹಾ ಹಾ ಹೌದೇ ಹಾ ಅಯ್ಯೋ ಅವು ವಾನ ಮನೆದ ಮಾರೆ
ಒಳ್ಳೆ ಅಂದಾಜಿದ್ದೇನೆ ಮುರುಟ ಇನ್ನದಣ್ಣ
ಆಯ್ಕ ಅಂದಾಜಿದ್ದೇನೆ ಮುಟ್ಟ ಮುರುಟಾಪನ್ನ ಅವು ಬಿತ್ತೆವಲ್ಲ ಬೊಟ್ಟು ಇಪ್ಪು ಏ
ಅಂಚೊಲ್ಲ ಅದು ಹೆಚ್ಚು ನಮ್ಮ ಸಾದು ಪೋಡು ಬಿಡು. ಬೆಂಡಾಯಿ ಇಲ್ಲ ಬೆಂಡಾಯ್ದ ದೈ ಉಂಡವ
ಈ ಎಂಚಿನಕ್ಕೆ ಮಾರ ಬೆಂಡೆಗಾಯಿ ಪನ್ನತ್ತಾರ್
ಅಂದು ಮನೋಲಿ ಬೆಂಡಾಯಿ ಆಗಿದ್ದೇವೆ.
ಮನೋಲಿ ಬಳಲಿ ಬೆಂಡಾಗಿದ್ದೇವೆ ಅಂದ್ ಮನ್ನಿ
ಹ್ಮ್
ಅಣ್ಣಯ್ಯ
ಗೊತ್ತಾಂಡ.
ಬೆಂಡಾಗಿದ್ದೇವೆ ಅಂಡ ಬೆಂಡಾಗಿದ್ದೇವೆ ಅಂಡ ದಾಯ್ತ
ಛೆ, ಹೌದು ಮಲ್ಲ ಭಾಷೆ ಬೊಕ್ಕ ಗೊತ್ತು ಅನ್ಪದಿಕ್ಕೆ ಮಲ್ಲ ಭಾಷೆ ಅಂಚನೆ ಅನ್ಪುನು.
ಅಂದ.
ಹಾ
ಎಳನೀರು.
ಎಡನೀರನ್ನ ಕಾಸು ರೋಡ್ ದಡೆ ಓಡು ಎಡನೀರಿಗೆ ಎಡನೀರು ಬದಿಯಡ್ಕದಿಂದ ನಡ್ತೋ ಯಾರಾಪುದು ಉಳ್ಳಾಯ್ಡೆ ಮಾನ್ಯಡೆ ಅದು ಎಡನೀರು.
ನಿಕ್ ಆ ಭಾಷೆ ಬರ್ಪುಂಡು ಈ ಭಾಷೆ ಬರ್ಪುಂಡು ಸುಳ್ಳು ಬಾತೆ ರೊಡ್ಚಿ ನಿಕ್ಕ ಹಾಕನ ಭಾಷೆ ಗೊತ್ತೇ ಆಪುಜಿ.
ಹಾ ಗೊತ್ತುಂಡು ಎಡನೀರು ಒಂದು
ಛೇ ಎಡೆ ನೀರು ಹತ್ತು ಬನ್ಯಾರು.
ಲೋಕ ವಾದ್ಯ
ಛೇ ಬಾಜೇಲು ಬಾಜೇಲು ಪರಿಯರೆ ಪರಿಯರೆ ಬಾಜೇಲು ಮಾರೆ.
ಹೇ ಬಜಿಲ ಬಜಿಲ್ ಪರಿಯರ್ನ ಕುಡಿಯೇ ಅದು ಎತ್ತದು ನೀವು ಸುರುಕೆ ಬಂತು ತೋರ್ತು ಪಾರ್ದು ಬೋದದು
ಹಾ ಕುಡಿಯುವುದು ಕುಡಿಯುವುದು ದೂರ ಇದುರ
ಅವು ಪರಿಯರೆಗೆತ ಅವು ಕಲಿ ಸುರೂತ ಬೊಲ್ಪುದ ಮೂರ್ತಿದ ಮಲ್ತದ ಅಲ್ಪ ಮುಂಡೆದ ಬಲ್ಲೆದ ಅಲ್ಪ ದಿದ್ದು ಬರ್ತದೆ ಎಡ್ಡೆ ಚೀಪೆದ ಕಲಿ ಒಂಜಿ ಕುಂಜಿ ಕುಂಜಿ
ಖಾಲಿ ಪೊಂಜೋ ಪರ್ಪೆರ ಮಾರೆಯ ಪೊಂಜೋ ಪರ್ಪೆರೆ ಖಾಲಿ ಹೆಚ್ಚಿನ ದೊಡ್ಡ ಜಪ್ಪನ ಈ ಒಟ್ಟಾರೆ ಒಂಜಿ ಅಪಪ್ರಚಾರ ಮಲ್ಪಡ್ತೀನಿ ಜೋರತ್ತ ಮಾರೆ ಪೊಂಜೆ ನಗ್ಲೆ ಗೇರಲ್ಲ ಖಾಲಿ ಕೊಣತು ಪರ್ಪುಜೇರು ಈ ಪೊಕ್ಕಡೆ ಬನೋಡ್ಚಿ ಬೊಕ್ಕ ಎಲ್ಲ ಹೆಂಗ್ ಗೊತ್ತ ತೂತಾನ
ದಾನೆ ಬರಂದೆ ದಾನೆ ಅದು ದೊಂಡೆರ ಜಪ್ಪುಜ ಒಂಜಿ ಒಳ್ನಕುಲ ಬೊಕ್ಕ ಒಟ್ಟಾರೆ ಅಪಪ್ರಚಾರ ಏನು ಜೋರ ಮನ್ಪುನೆ ಬೊಕ್ಕ ಏರು ಬನ್ನೆ ಪೊಂಜೆ ನಕಲು ಬರ್ಪುಜೇರು ಎಂಚಿನ ಬರ್ಪುಜೇರು ಬೊಕ್ಕಡೆ ಏನ್ ತೂತೆ ಈ ತೂತಾನ ಯಾನ್ ತೂತೆ ಈ ತೂತಾನ ಯಾನ್ ತೂತೆ ಈ ತೂತಾನ ಬೊಕ್ಕ ತೂವಂದೆ ಚೊರೆ ಅನ್ಪೆರೆ ಅಲ್ಲಿ ಒವ್ವೇ ವಿಷಯದ ಬಗ್ಗೆ ನಮಗೆ ಗೊತ್ತು ಜಂದೆ ಪಾತೆರ್ರೆ ಅಲ್ಲಿ ಬೊಕ್ಕ ನಿಕ್ ತೋಜವಡನೆ ಎನ್ನ ಇಲ್ಲ ಬೆರ್ತಕ್ ಬಲ ನಿಕ್ಕೆ ಅಂತ ತೋಜಬೆ ಎತ್ ಜನ ಪೊಸೆನಕ್ಲು ಪಿಜಿಂದ ದಾರದಂತ ಬಿರಿ ಬರ್ಬ ಎನ್ನ ಬುಡಿದಿಲ್ಲ ತೋರ್ಬನೆ ಮೊಂಟಿ ಎಂಕಲ ಪೆತ್ತ ಆಯ್ತು ನಾ ಪೆತ್ತ ಆಯ್ತು ನಾನು ದಿಕ್ಕೆದಡಿಗೆ ಅರ್ಪಣೆ ಪೆತ್ತ ದಿಕ್ಕೆದಡೆ ಅರ್ಪಂಡ ಅತ್ತ ಇಂತೂ ಕಲಿ ಬರಿಯರೆ ಬಾಕಿ ದಕ್ಲೆ ಗೊತ್ತಾಪುಂಡತ್ತ ಕಲಿ ಬರಿಯರೆ ಪರಿಯರ ಬೋರ್ಡ್ ಏನಾಯ್ತು ಪರಿಯರ್ ನಾವೇ ಮಾರ ಒಂಜೆಟು ಕೂಡ ಪಾತೊಂದು ಪೋಪುನು ಕೇಂಡನ್ ಮುರಣ್ಣಂಜಿ ಪೊಂಜೋಡ ಇರು ಪರ್ಪರಕ್ಕೆ ಕೂಡ ಕೊಣಪುಂದುರು ಅವು ಬಂದೋಗ ಮೈಪೇರ ಅಣ್ಣ ಅಯ್ಯೋ ಓಲ ಅಡ್ಡಿಯಾಗಿ ಕೊಣದು ದೊಂಡೆಗೆ ಮೈಪುಣು ಕೂಡ ಇಲ್ಲ ಬೊಕ್ಕ ಪರ್ಪೇರು.
ಯಾನ್ ತೂತಿಜಿ ಇದು ಈ ತೂತಾನ ಊರ್ಲೆ ಏ ಹಾ ಅಂದ ಪೆತ್ತ ಹೇ ಅಂತ ಹಾ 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 ಕೆಲವು ಅಡ್ಡಿಗೆ ಮಾತ ಬೋಡ ಏ ಅಂದ ಅಂದ ಅಂಡ ಅಕ್ಕಲ್ ಪರ್ವೇರು ಈ ಪೊಂಜೋ ಪರ್ಪನಾಗಲ್ಲ ಅವು ಆಪುಜಿ ಕಲಿ ಬರ್ಪುಜ
ಹ್ಮ್ ಹ್ಮ್ ಬೊಕ್ಕ ಕಲಿಯಾಬುಜ ಗಂಗಾರ ಉಡ ಗಂಗಾರ
ಇದು ಕಲಿ ಗಂಗಸರ ಮಾಂತ ಉಂಡ ಬೀಪದು ನಾವು
ಮಾತೊಂಡು ಪರ್ ಪೊಂಜನಕುಲು ಪರ್ಪುಜೇರು ಅವು ಪರ್ಪೇರು ಪರ್ಪೇರು ಎಂಚಿನ ಭೂತದ ಮನದನಿ ಕೆಲವು ಇಲ್ಲದ ಬೆರ್ತೆಕು ತೂಲ ಮಲ್ಲ ಮಲ್ಲ ಕುಪ್ಪಿ ಪಚ್ಚೆ ಪೊಂಜನಕ್ಲಿ
ಏರು ಆತ ಅಡ್ಪಿಲ್ದಡ್ಡ
ಹ್ಮ್ ನಡ್ಪಿಲ್ಲ
ಅವತ್ತು ಅವು ರಡ್ಡು ಲೈಪಾಡು ಕಲಿ ಲೈಪಾಡು ಗಂಗಸರ ಲೈಪಾಡು ಮಾಂತಾಯನ ಹಿಡಿದು ಕೈ ಎಂಕು ಬೋಡು
ಬೊಕ ಹ್ಮ್ ಹಾ ನಿಕ್ಕ ಕಲಿ ಗಂಗಸರ ಮತ್ತೆ ಬೆರಕೆ ಪೂಜೆ ಮಾರೆ ಮೋನೆ ತುನಗನೆ ಗೊತ್ತಾಪುಂಡು ಮಲ್ಲ ಕೂಜಿಲಿ ಮಾಗ ಈ ಬೊಕ್ಕ ಆ ಆ
ದಾಲಾಪುಜಿ they ಏರ್ ಬನ್ನಿ ದಾಲಾಪುಜಿ ಬನ್ಯಾನ್ ಅವು the ಕಲಿ ಗಂಗಸರ ಓ ಲತ್ತತ್ರ ತಮ್ಮ ಓ ಅಲ್ಪ ಬೊಂಡ ತೋಜುಂಡ ಬಾಜೆಲ ಒಂದೊಂದಿಗೆ ಬೊಂಡ ಒಂಜೊಂಜಿ ದೆತ್ತು ಕೊರು ಯಾವ ಪಾತೇರ್ನ
ಓ ಬೊಕ್ಕ ಅಂದು ಹಾ ಬೊಂಡ ಅಪ್ಪೆ ಬೊಂಡ ತಿಕ್ಕಂದಪ್ಪೆ ಹಾ ಐಜಿ ಬೊಂಡ ತಿಕ್ಕಂದು ಬೊಂಡ ತಿಕ್ಕಂದು
ನಮಗೆ ಕಟ್ಟಿದ್ದು ಬೇಡ, ಅಲ್ಲಿ ಹುಟ್ಟಿದ್ದು ಬೇಕು.
ಕೊಡು ಪುಣ್ಯಾತ್ಮ ಅಷ್ಟು ಉಂಟಲ್ಲ.
ಬೊಂಡ ನಂಟದಿಂದ ಮರೆ ಕಲಿಗಂಗ ಸರಂಡ ಲೆಕ್ಕೊಡ್ದಲ್ಲ ಒಂಜಿ ಚೂರು ಅಂಚಿಂಚಿ ಮಲ್ತು ಕೊರುವೇನೆ ಬೊಂಡದ ಈಸೆ ಲೆಕ್ಕ ಮತ್ತೆ ಎನ್ನ budedi ಕೈ ತುಪ್ಪುನು ಮಾರ ಮುರಣಿ ಬುಧವಾರದ ಈತ್ ಮಲ್ಲ ಬೊಂಡ ತಾಳ್ದಿನ ಮಾರೆ ತೆಂಡಿಯಲ್ಲಿ ತಾಳ್ನೆಕ್ ಮಧ್ಯಾಹ್ನ ಒಟ್ಟ ಬೇರೆ ಬರ್ತದಲ್ಲ ಒಯ್ದು ತಾಳ್ದಿನ ಐಕೆ ತಿಕಾಲ್ಪು ಹಾ ಬುಕ್ಕ ಹಾ ನಿಕ್ಕೊಂಜಿ ಕತೆ ಹೊತ್ತ ನಿಕ್ಕ ಮದಿಮೆ ಆತ ಜಂದತ ನರಮಾನಿ ಏರೆಗ್ ಬೋಡಿ ಜಿನ್ಲ budedi ಬೋಡಿಬಿ ಬೊಕ್ಕ ಜೀವನೋಡ ಅರ್ಥ ಮಾರ್ಪೆ ಮಲ್ಪೆರ ಒಂದು ನಂಜಿ ವಸ್ತು ಒಂದು ತುನ budedi ಮಾತ್ರಿ ತುಲ ಒಂಜಿ ನಾಯಿ ನಾಂಡ ತುನ ಬನ್ನೇರಪುಂಡು ನಾಯಿ ಕೊರೆಪುಂಡು ತುಚ್ಚುಂಡು ಪಿಲಿನ್ ತುನ ಬನ್ನೇರಪುಂಡು ಪಿಲಿ ಮೇಲ್ಗಲಾಗಿಂಡು ಪಿಲಿ ತಿನ್ಪುಂಡು ಒಂಜಿ ಬೋರಿನ್ ತುನ ಬನ್ನೇರಪುಂಡು ಬೋರಿ ತಾಡುಂಡು ಮುಕ್ಕುರು ತಾಕೊಂಡು ಆಂಡ ಮದಿಮೆ ಹಿಡಿದು ಬೊಕ್ಕ ಸೈತಿನಾಡೆ ಮುಟ್ಟ budedi ಎಂಚಂದ ಅರ್ಥ ಮಲ್ತೊಂಡ್ರೆ ಅಪ್ಪುಜಿ ಏತು ಬರ್ತುಗು ತಾಡುಂಡು ಏತು ಬರ್ತು ತುಚ್ಚುಂಡು ಏತು ಬರ್ತು ತಿನ್ಪುಂಡು ಅಂಚ ನಿಕ್ ಗೊತ್ತುಜಿ ಆ ಮಾತೇರ್ನೆಲ್ಲ ಗೊತ್ತು ಜಾನ್ ಎನ್ನ ಇಲ್ಲದ ಪನ್ಪುನಿ ಅತ್ತ ನಿನ್ ಬಾಕಿ ತಕ್ಕಲ್ಲ ಅಂಚನೆ ಪನ್ಪುಜಿ ರಾತಿ ಅಂಚ ಇಂದು ಆ ಬೊಂಡ ಮಾತ ತಿಕ್ಕಂದು ಪಂಜನಗಳು ಪನ್ ಪುಲ್ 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 ಎಂಕ್ ತಡ ವಾ
ಆ ದೇಂದು ಹಾ ಹತ್ತು ಜೋರ ಅಂತ ಹ್ಮ್ ಅವಿಂಚ ಅವಿಂಚ ಆ ಆ ಆ ಮಾತೇರ್ನಲ್ಲ ಅಂಚನೆ ಪನ್ಪುಜರ ಅಣ್ಣಯ್ಯ ಈ ಅಂಚೆಂಚ ಮಾಡದ ತಪ್ಪವನ ದಾಲ ಬೊಡ್ಚಿ ಈತ್ ಬೊಂಡೊಂಡು ಈ ತೋಟದನೆ ಆ ತಾರೆದನೆ ಅಪ್ಪೆನಗಲಿಗೆ ಬೊಂಡ ಬೋಡು
ಬೊಂಡ ಕೊರಿಯರ್ ಆಪುಜಿ ನಿಕ್ ವಾ ಬಾಸೆಡ್ ಬಾತೊರಡು
ಬೊಂಡ ಕೊರಿಯರ್ ಆಪುಜಿಂದ ಈ ಒಟಾರೆ ಬಾತೇರು ನತ್ತ ಮುಲ್ಪ ಈ ಕತ್ತಿಯರಿಗೆ ದೆಪ್ಪುನು ಆ ಅಣ್ಣಯ್ಯ ಎಡ್ಡೆ ಬಾತೆರುಡು ಈ ಬೊಂಡ ದೆತ್ತು ಕೊರಿಯಂಡ ಎಡ್ಡೆ
ఒక ಒಟ್ಟಾರೆ ಈ ಅರ್ಧ ಬಾತೇರ್ನೆ ಕತ್ತಿ ಪೆದ ಮೈಟ್ ದಿಯರ್ ದೆತ್ತಿ ನೈಕಿ ಇಟ್ಟು ಗಾಡಿ ಬಿಡಿ ಆಪುಂದೆ ಬಕ ಅಣ್ಣೆ ಅತ್ತು ಮಾರೆ ನಿಕ್ಕೊಂಜಿ ನಾಲ್ ಪೊನ್ನುಲೇನು ಕಟೊಂ ಬರಿಯರ್ತಿರ್ದು ಒಂಜಿ ಬಾಜಿಯಲ್ಲಿ ದೆತ್ತು ಕೊರಿಯರ್ತೀರಿ
ಏಯ್ ಎಂಕ ತೇರುಜಿಂದತ್ತೆ ಇಂದೇ ತೋಟದ ಆವಡು ನಾನು ಲೆತ್ತೊಂದು ಬೈದು ನೀಡೆ ಕೊರಪು ಜನ ಈ ಕೊರಪು ಜನ ಈ ನಿಗಾಂಟು ಕೊರಪು ಜನ ಎಂಕ್ಲ ದಾನೆಂದು ತೋಜಾವಡ ನಿಕ್ಕು
ಕೊರ್ಪುಜಿ ನಿಗಂಟು ಕೊರ್ಪುಜಿ ನಿಕ್ಕಲು ಎಂಚಿನ ತೋಜಂಡಲ್ಲ ಬೊಂಡ ಕೊರ್ಪುಜಿ ಮಲ್ಪು ನಾಲ್ಪು
ಬೊಂಡ ಕೊರಪು ಜನ
ಅವು ಒಂಜಿ ಕೈ ಒಂಜಿ ಕೈಲೇ ತಾಳ್ತ ಮರೆ ದಾನೆ ಹೇಳ್ತೀನಿ ನೀವು
ಐಕೆ ಬನ್ಮನು guliga ದೃಷ್ಟಿ
ಹ್ಞೂ ಕಾಲು ತೂಯ್ ಬೆಟ್ಟಿಗೆ ಆ ನಮೂನೆ ಶೇ ಅದಕ್ಕೇನು ಕಾಲು ಚಿತ್ರ ಆತತ ಬುಕ್ಕದಾದ ಮಾರೆ ಆಯ್ ಬೊಂಡ ಬುಕ್ಕ ಅತ್ತೆ ಎಮ್ಯಾ ಜವನ ಬುಧರಂಜಣ್ಣ ಅತ್ತ ಏನ್ ಗೊತ್ತಾಗಿ ಅತ್ಯ ನಿಕ್ಕಿಂಚ ಕಾಲಿ ತೂಯ್ ಬೆಟ್ಟಿಗೆ ಮಾತ ಸರಿಯಾ ಪುಂಡತ ನಿಕ್ಕು ಇಂಚ ಮುಕ್ಕುನೊಟ್ಟಿಗೆ ತಿರ್ಗು ನೀಡ್ದಿ ಒಲ್ಪಲ ಪಾದೆ ಬುಡಪ್ಪನ
ಹ್ಮ್ ಸರಿ ಕೇತದ ಕೊರು ಓ ಪಾಪಂಡು ಏಯ್ ಬೊಂಡ ಒಟ್ಟ ಅಂತ
ತೂಯ್ ಬೆಟ್ಟಿಗೆ ಬುಡಪ್ಪನ ತಾಯ ಆಯ್ತು ಬಾ
ಆಗಲಾಯನ ನೀರುಗಳ ತೆಗೆಯುತ್ತ ಎತ್ತಿರೆ ಜಾರಿ ತೂತಾದುಂದ bhagavathi ಗುಡಿಯಲಾಂಗಣದಿ.
ಏನು ಮಾಡಿದೆ bhagavathi, ಏನು ಮಾಡಿಬಿಟ್ಟೆ?
ಬಾವೆ ಇತ್ತಿನ ಮಾರೆ.
ಈ ಮಲಯಾಳಿ ಬಿಲ್ಲವ ಕೊಟ್ಟಂತಹ ಎಳನೀರನ್ನು ಕುಡಿದು ಜಾತಿ ಭ್ರಷ್ಟಳಾದೆ, ಅಶುದ್ಧಳಾದೆ, ಅಪವಿತ್ರಳಾದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಜೊತೆ ಬರಕೂಡದು, ಬರಕೂಡದು.
ಪರಮೇಶ್ವರಿ, ನೊಂದುಗೊಂಡಿಯೇನಮ್ಮ?
ಹ್ಮ್ ಹ್ಮ್
ನನಗೆ ಸಂತೋಷವಾಗುತ್ತಾ ಇದೆ.
ಹ್ಮ್
ಬಡವನಾದಂಥ ಈತ ಕೊಟ್ಟಂತಹ ಸಿಯಾಳವನ್ನು ನಾನು ಸ್ವೀಕರಿಸಿದ್ದೇನೆ ಎನ್ನುವಂತಹ ಕಾರಣಕ್ಕಾಗಿ ಮನನೊಂದು ಇಂತಹ ಮಾತನ್ನು ಹೇಳುತ್ತಾ ಇದ್ದೀಯಾ?
ಹ್ಮ್ ಹ್ಮ್
ಸರಿ, ನಾನು ಸಂತೋಷ ಪಡ್ತಾ ಇದ್ದೇನೆ.
ಹ್ಮ್
ಬದಲಾಗಿ ನಾನು ದುಃಖಿಸುವುದಿಲ್ಲ. ಯಾಕೆ ಗೊತ್ತೇ?
ಹ್ಮ್
ನಾವು ಅಂದು ವೈಕುಂಠದಿಂದ ಧರೆಗೆ ಇಳಿದು ಬರುವಂತಹ ಸಂದರ್ಭ ತಂದೆಯವರು ಹೇಳಿದಂತಹ ಮಾತು ನಿನಗೂ ನೆನಪಿರಬಹುದು, ನನಗೂ ನೆನಪಿದೆ.
ಹ್ಮ್ ಹ್ಮ್
ಮಕ್ಕಳೇ, ನೀವು ಮುಂದೆ ಭೂಲೋಕಕ್ಕೆ ಹೋಗಿ ನಿಮಗೆ ಎಲ್ಲಿ ನೆಲೆಯಾಗಬೇಕು ಎನ್ನುವಂತಹ ಮನಸ್ಸಾಗುತ್ತದೋ ಆ ಕ್ಷೇತ್ರದಲ್ಲಿ ನೆಲೆ ನಿಲ್ಲಿ.
ಹ್ಮ್ ಹ್ಮ್
ನೀವು ಮಾಡುವಂತಹ ಅನೇಕ ಕೆಲಸಗಳು ಇವೆ, ಅವುಗಳನ್ನೆಲ್ಲ ಮಾಡಿ ಪೂರೈಸಿ ಆದ ಮೇಲೆ ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸಿಕೊಡಿ ಅಂತ ಹೇಳಿದ್ದಾರೆ.
ಹ್ಮ್
ಯಾಕೋ ಏನೋ ಈ ಸಸಿತಲು ಕ್ಷೇತ್ರಕ್ಕೆ ಬಂದಾಗ ಕ್ಷೇತ್ರ ನನ್ನನ್ನು ಕೈಬೀಸಿ ಕರೆಯುತ್ತಾ ಇದೆ.
ಹ್ಮ್
ಬಡವನಾದಂತಹ ಈತ ಕೊಟ್ಟಂತಹ ಸಿಯಾಳವನ್ನು ನೀನು ನಾನು ಸ್ವೀಕರಿಸಿ ಸಂತೋಷ ಭರಿತಳಾಗಿದ್ದೇನೆ. ಈ ಸಂದರ್ಭದಲ್ಲಿ ಪ್ರೀತಿಯ ಎದುರಿನಲ್ಲಿ ಜಾತಿ ಮೇಲಲ್ಲ ನೀತಿ ಮೇಲೂ ಎಂಬುದನ್ನು ನಾನು ತಿಳಿದುಕೊಂಡಿದ್ದೇನೆ. ಹಾಗಾಗಿ ಭಗವತಿಯಾದಂತಹ ನಾನು ಈ ಸಸಿತಲು ಕ್ಷೇತ್ರದಲ್ಲಿ ನೆಲೆ ನಿಂತು ಭಕ್ತರನ್ನು ಉದ್ಧಾರ ಮಾಡುವುದಕ್ಕೆ ನನಗೊಂದು ಅನುಮತಿಯನ್ನು ಕೊಡ್ತೀಯನಾ ಪರಮೇಶ್ವರಿ?
bhagavathi, ಸಿಟ್ಟಿನ ಬರದಲ್ಲಿ ಒಂದೆರಡು ಬಿರು ನುಡಿಗಳನ್ನು ಆಡಿದೆ, ನೋಯದಿರೇ bhagavathi.
ಏನಮ್ಮ? ಹ್ಮ್ ಹಾ
ಈ ಸಸಿತ್ಲು ಕ್ಷೇತ್ರ ಕ್ಷೇತ್ರದಲ್ಲಿ ನೆಲೆಯಾಗುತ್ತೇನೆ ಎನ್ನುವಂತಹ ಮಾತನ್ನು ಕೇಳಿದಾಕ್ಷಣವೇ ಸಂತೋಷ ಭರಿತಳಾದೆ.
ಹಾ ಹಾ ಹ್ಮ್
ಯಾಕೆ ಬಲ್ಲೆಯ? ಈ ಲೋಕದಲ್ಲಿ ಜಾತಿ ಮುಖ್ಯವಲ್ಲ ನೀತಿ ಮುಖ್ಯ ಎನ್ನುವಂತಹ ಸಂದೇಶವನ್ನು ಈ ಹೊತ್ತಿಗೆ ನೀನು ಸಾರಿದವಳಿದ್ದೀಯ.
ಹೌದು.
ಹಾಗಂತ ನೀನು ನೆಲೆ ನಿಲ್ಲುವಂತಹ ಈ ಸಸಿತ್ಲು ಕ್ಷೇತ್ರದಲ್ಲಿ ನಿನಗೆ ದೇವಕ್ರಿಯೆಯಲ್ಲಿ ಪೂಜೆಗಳು ನಡೆಯುವುದಿಲ್ಲ, ಅಸುರಕ್ರಿಯೆಯಲ್ಲಿ ಪೂಜಾದಿಗಳು ನೆರವೇರ್ತದೆ.
ಹಾ ಹಾ ಹ್ಮ್ ಹಾ
ಮಾತ್ರವಲ್ಲ, ನಿನ್ನನ್ನೇ ನಂಬಿದಂತಹ ಭಕ್ತಾದಿಗಳು ನಿನಗೆ ಬಿಳಿಯ ಕೋಳಿಯನ್ನು ತಂದು ಹರಕೆಯಾಗಿ ಒಪ್ಪಿಸುತ್ತಾರೆ.
ಹಾ ಹಾ
ಅಂತಹ ಭಕ್ತರ ಮನಸ್ಸಿನ ಅಭೀಷ್ಟವನ್ನು ಪೂರೈಸಿಕೊಟ್ಟು bhagavathi ಭಕ್ತಾಭೀಷ್ಟ ಪ್ರದಾಯಿನಿ ಎನ್ನುವಂತಹ ಹೆಸರನ್ನು ಈ ಲೋಕದಲ್ಲಿ ನೀನು ಉಳಿಸಿಕೊಡಬೇಕಮ್ಮ.
ಹಾ ಪರಮೇಶ್ವರಿ, ಇಷ್ಟರ ತನಕ ನಾನು ನೀವು ಜೊತೆಯಾಗಿದ್ದವರು.
ಹ್ಮ್ ಹ್ಮ್
ಇನ್ನೊಂದು ಕ್ಷಣದಲ್ಲಿ ನಾವು ಒಬ್ಬರನ್ನೊಬ್ಬರು ಅಗಲಿರುವವರು.
ಹ್ಮ್
ಮುಂದಕ್ಕೆ ನಾನು ನೀನು ಒಟ್ಟಾಗುವಂತಹ ಸಂದರ್ಭ ಯಾವಾಗ ಒದಗಿ ಬರಬಹುದಮ್ಮ?
bhagavathi, ನಾನು ಹೆಚ್ಚು ದೂರ ಸರಿಯುವುದಿಲ್ಲ.
ಓ ಹಾ
ಹತ್ತಿರದಲ್ಲೇ ಒಂದು ಪುಣ್ಯ ಕ್ಷೇತ್ರವನ್ನು ಕಂಡು ಅಲ್ಲಿ ನೆಲೆಯಾಗುತ್ತೇನೆ.
ಹ್ಮ್
ಮಾತ್ರವಲ್ಲ, ಭಕ್ತಾದಿಗಳು ಸೇರಿ ನನಗೆಂದು ದೇಗುಲವನ್ನು ನಿರ್ಮಿಸುತ್ತಾರೆ.
ಹಾ ಹಾ ಹ್ಮ್
ಮಾತ್ರವಲ್ಲದೆ ವರ್ಷಂಪ್ರತಿ ಜಾತ್ರಾ ಮಹೋತ್ಸವವು ನಡೆಯುತ್ತದೆ. ಜಾತ್ರಾ ಮಹೋತ್ಸವದ ಪ್ರಥಮಾಂಗವಾಗಿ ನಡೆಯುವುದೇ ಧ್ವಜ ಆರೋಹಣ, ಕಡೆದಾಗಿ ನಡೆಯುವುದು ಧ್ವಜ ಅವರೋಹಣ.
ಹಾ ಹ್ಮ್
ಈ ಎರಡೂ ಸಂದರ್ಭದಲ್ಲೂ ನೀನು ಬಾರದೇ ಹೋದೆ ಎಂದಾದರೆ ಭಕ್ತಾದಿಗಳು ಕೊಡುವಂತಹ ಯಾವುದೇ ಪೂಜಾದಿಗಳನ್ನು ಸ್ವೀಕರಿಸಲಾರೆ, ರಥೋತ್ಸವದ ಸಂದರ್ಭದಲ್ಲಿ ರಥಾರೂಢೆಯಾಗಲಾರೆ.
ಹಾ ಹ್ಮ್ ಹೌದೇ?
ಹ್ಮ್
ಕೊನೆಯ ಒಂದು ಕ್ಷಣದಲ್ಲಿ ನಿನ್ನನ್ನು ಪ್ರೀತಿಯಿಂದ ಆಲಿಂಗಿಸಿಕೊಳ್ಳಬೇಕು ಎನ್ನುವಂತಹ ಮನಸ್ಸು ನನಗಾಗುತ್ತಾ ಇದೆ. ಅವಕಾಶ ಕೊಡ್ತೀನಕ್ಕ?
ಹೀಗೆ ಬಾ.
guliga, ಭಕ್ತನಿಗೆ ಒಲಿದ ಭಗವತಿಯಾಗಿ ಸಸಿತಲು ಕ್ಷೇತ್ರದಲ್ಲಿ ನಾನು ನೆಲೆಯಾಗಿ ನಿಲ್ಲುತ್ತೇನೆ. ಪರಮೇಶ್ವರಿ, ಸಸಿತಲು ಕ್ಷೇತ್ರದಲ್ಲಿ ನೆಲೆಯಾಗುತ್ತೇನೆ, ನೆಲೆಯಾಗುತ್ತೇನೆ, ನೆಲೆಯಾಗಿ ನಿಲ್ಲುತ್ತೇನೆ.
guliga, bhagavathi ಸಸಿತ್ಲು ಕ್ಷೇತ್ರದಲ್ಲಿ ನೆಲೆ ನಿಂತಿದ್ದಾಳೆ.
ಅಪ್ಪೆ ಅ
ಹಾಗಂತ ನಮ್ಮ ಪ್ರಯಾಣವನ್ನು ನಿಲ್ಲಿಸುವುದಲ್ಲ, ಹೋಗೋಣ ಮುಂದಕ್ಕೆ.
ಅ ಎನ್ನೊಂಜಿ ಪಾತೆರಕ್ಕೇನುಡಪ್ಪೆ ಭಗವತಿಯಪ್ಪನೇ ಬೆರಿತೂದು ಬತ್ತನೆಯಾನ್ ಇನಿ ಭಗವತಿಯಪ್ಪನೇ ಈ ಜಾಗೆಡ್ ನೆಲೆ ತೇರ್ ನೆಲೆಯಾತೇರ್ದಿಪ್ಪನಗ ಈ ಜಾಗೆಡ್ ಎಂಕ್ಲ ನೆಲೆ ಆವಡು ಆಸೆ ಉಂಡು ಅನುಗ್ರಹ ಮಲ್ಪರೆ. ಓ
guliga, ಬಹು ದೂರವಾಗಿ ನಮ್ಮ ಜೊತೆ ನೀನು ಪ್ರಯಾಣಿಸಿದವ, ಈ ಸಂದರ್ಭದಲ್ಲಿ ಮಾತ್ರ ಭಗವತಿಯೊಂದಿಗೆ ನೆಲೆಯಾಗುತ್ತೇನೆ ಎನ್ನುವಂತಹ ಮಾತುಗಳನ್ನು ಆಡುತ್ತಾ ಇದೆಯಲ್ಲ, ನಿನ್ನ ಆಸೆಗೆ ಭಂಗ ತರಿಸುವಳಲ್ಲ ಈ ಪರಮೇಶ್ವರಿ.
ಅ ಅ ಹ್ಮ್
ನೀನು ಈ ಸಸಿತ್ಲು ಕ್ಷೇತ್ರದಲ್ಲಿ ನೆಲೆ ನಿಂತು ಭಕ್ತ ಜನರನ್ನು ಸಲಹುತ್ತಾ ಬಾ.
ಅ ಜಯ ಜಯ ಅಣ್ಣಯ್ಯ. ಓ ಅಣ್ಣಯ್ಯ.
ಓ ಅಕ್ಳು ಪೊಂಜನಕ್ಲು ಪೊಂಜನಕ್ಲು ಪೋಯಿರ
ಹೇ ಗೋತೆರೆ
ದೂರ
ಅಪ್ಪೆ ತಿನ್ನರೇ ಆತೀರಿ.
ಅಂದ ಅತ್ಯ ಅವು ಪುಂಜನಕ್ಲಿಗೆ ಚೊರೆ ಏನಿದೈತಿ ಇತ್ತೆ ಗಲಾಟೆ ಅಂತ ಯಾನ್ ಹಾಕದಕ್ಕೆ ನನ್ನ ನಾನು ಕಲಿತಂಗಡಿ
ಹ್ಮ್ ಏಪ ಏ ದಾಲಜ್ಜಿ ಮಾರ ಕಲಿತ ಅಂಗಡಿ ಹಾಕಲು ಕಲಿತ ಅಂಗಡಿ ಅತ್ತ ಮಾರ ತಂಗಡಿ ಬಲಿ.
ತಂಗಡಿಯಲ್ಲಿ ಅತ್ತೆ ಯಾನ್ ಹಾಕದಕ್ಕೆ ಎಣ್ಣೆ ನನ್ನ ಜಾಲಿನಲ್ಲಿ ಎಂತ ನಿಕಲ್ನ ಗಲಾಟೆ ಬೊಕ್ಕ ನಿಕ್ಕದ ಏನ್ ಮಂಡಿ ಈಲ ಬೊಕ್ಕ ಪಾತೇರು ಹೊಡ್ಚಿಂದಂಡತ ಅಂಚ ಏನ್ ಮುಖ ಮಂತಿಗೆ ಅಂಚ ಇಜ್ಜಿನ ಅತ್ತಿ ದಾನೆ ಗಲಾಟೆ ಅಂದು ಆ ಹೌದಾಲಜ್ಜಿ ಈ ನೀ ಅಕ್ಕಲ್ನೊಟ್ಟಿಗೆ ಬರ್ತದ ಅಕ್ಕಲ್ನ ಪರ ಪಾತೆ ಗಲಾಟೆ ಪೊಂಜನಕ್ಲಿ ಗಲಾಟೆ ಅಪ್ಪನ ಒಂಜೇ ಸೋಡು ಅವು ಹಿಂಗೆ ಗೊತ್ತುಂಡು ಆ ಸ್ವಸಹಾಯದ ದುಡ್ಡು ಆಟು ನೈಸ ಆ ಮುಗ್ಲೊಟ್ಟು ಸೇರಿದ ಸಾಲ ಎತ್ತಿದ್ದೀರಿ ಈ ಪೊಂಜೋ ಕಟ್ಟದಿ ಕೊರ್ತುಜಿ ಐಕ ಆ ಪೊಂಜೋ ನೇರ್ನೆ ನೀನು ಹಣ ಕೊಡ್ಲಿಲ್ಲ ಬ್ರಿಸ್ಟಲೇಲೇದೆ ಬ್ರಿಸ್ಟಲೇಲೇದೆ ಪಂಡನ ಬ್ರಿಸ್ಟಲೇಲೇದೆ ಪಣ್ಣಂತೀರಿ ಆ ಬ್ರಿಸ್ಟಲೇಲೇದೆ ಹೌದು
ಹಾ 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 ಹ್ಮ್ ಹ್ಮ್ ಗಲಾಟೆ ಅತ್ತ ಮಾರಾಯ ದಾಲಜ್ಜಿ ಅಕ್ಲಕ್ಲು ಪಾತೆರ್ನ ಸುಧಾರ್ತೊಂದೇರು ಸರಿ ಆಂಡ್ ಏರ್ ಬಣ್ಣ ಗಲಾಟೆ ದಾದೆ ಏ ಏ ಹ್ಮ್ ಏ ಎಂಚಿನ ಭ್ರಷ್ಟಲಾದೆ ಅಂದ್ ಬನ್ನಿ. ಛೇ ಭ್ರಷ್ಟಲಾದೆ
ಬ್ರಿಸ್ಟಲ್ ಅಂಡ
ಅಪವಿತ್ರ ಯಾರು ಅಂದು
ಅಪವಿತ್ರ ದಯ
ಈ ಬುಕ ಬೊಂಡನು ಒಟ್ಟ ಅಂತ ಕೊರಿಯರ್ನ
ಈ ಎತ್ತ ಬಣ್ಣ ಬೊಂಡ ಊರುದು
ಕತ್ತಿಲ ಬೊಂಡೊಲ್ಲ ಒಟ್ಟುಗು ಕೊರ್ಪುನ ಮಲ್ಲ ಜಾತಿ ಗೊತ್ತಾಡತ್ತ ನಿಕಾತು ಗೊತ್ತುಜ್ಜ ಮಾತಲ ಯಾನೆ ಬನೋಡ
ಎಂಕು ಗೊತ್ತು ದೀಪಂಡನ ಬೊಂಡ ಬೊಂಡ ತಾಳ್ತ ನೀ ಅತ್ತ ನಿಕ್ಕ ಮನೆಯರದಾನೆ
ಯಾನೆ ಯಾಂಚ ಕೊರುವೆಂದ ಲೆಕ್ಕ ಬನ್ನಿ ಮಾರೆ.
ಅವು ಅತ್ತು ಬ್ರಿಸ್ಟಲ್ ಬಂಡ
ಏ ಕೂಡ ಇಟ್ಟಿರ್ಲೆತ್ತೆ ಅಪವಿತ್ರಾಯ ಅಂದು ಪಂಡ ಮುಲ್ಪ ಅಶುದ್ಧ ಅಂಡು.
ಅತ್ತಿಂಗ್ ಗೊತ್ತಾಯ್ದವು ಹೌದೇ ಬೊಂಡ ಬರ್ ಆ ಪುಂಜು ಓಡಿ
ಹಾ ಬೊಂಡ ಬಾರ್ದು ಆರಲ್ಪ ಮುಲ್ಪ ನೆಲೆ.
ಅಂತ ಬುಕ್ಕೊಂಜಪ್ಪೆ ಓ ಅಂದ ಆ ಮತ್ತೆ ಬತ್ತಿ ಅತ್ತೆ ಇನ್ನು ಬೇಗ ಮುಗಿಯುಡು ಬಲ್ಲ ನನ್ಪುಣೆ ಅಲ್ಲ ಆರು ಮಲ್ಲ ನಿಕ್ಲ ಆರು ತೋರದ ಮುಂಜು ದನಿಕುಲ ನಿಕ್ಲ ಆರು ತೋರದಾರ ದನಿಕುಲತ ಮಲ್ಲ ಪ್ಯಾರ್ಲೆ ತಿರು ಪೂಪು ಪೂಪು ಎಂಕ್ಲ ಪೇರ್ಲೆ
ಹಾ ಭಗವತಿ ಅಪ್ಪೆ ಆ ಹೋಯ್ರು ಏ ಮಲ್ಲಪ್ಪೆ ಅವು ಗೊತ್ತುಂಡೆಂಕ್ ಇತ್ತ ಅರೆ ಕೊರಿಯತ್ತ ಎಂಕೊಂಡು ಎಕಡೆ ಕಲಿಗಂಗಾ ಸರದೆತ್ತಿವರ ಬಂತೆ ಬೊಂಡಾವೋಡು ಎಂಕ್ ತಿನಿಯರೆ ಆವೋಡು ಇಜ್ಜಿನಂಡ ಪೋವೆ ನಲಲ ಕೊರ್ಜಂದಂಡ ಕುಡೋರ ತೂವೆ.
ಅಂದೆ ನಿಕ್ಕಿಚ್ಚಿ ಮಾರೆ ನಿಕ್ ಬರ್ಪಿಯರ್ ಸೋರ್ತುಕ ಕಲಿಗಂಗ ತನದ ಇಜ್ಜಿ ಮಾರೆ ತಟಾನ್ ಮಾರೆ ಪೋಪ್ಯಾನು ಚಿನಿಯರೆ ಮತ್ತದ ಇಜ್ಜಿ ಪೋ ಪೋವ ಏನಂಡ ಬೋರ್ಚಿ ಮಾರೆ ಈ ಹೊರ ತೂಯಿ ನಾನು ಇಂದ ಅಂಬ್ಯಾ ಮವ್ಯ ಅವು ಬ್ರಿಸ್ಟಲ್ ಪಂಡ
ಏ
ಭ್ರಷ್ಟಳಾದೆ ಅತ್ತಂಗ್ಯ ಈ ಮಾತೆಲ್ಲ ತೂದು ಸರಿ ಮಲ್ಪೋತ ಇನ್ನೇನೊಂಜಿ ಸರಿ ಮಲ್ಪೆರೆ ಅವನ ಅಂದ ಅತ್ತೊಂಜಿ ತೂದು ನಿಕ್ಕಿ.
ಸಾಧಾರಣ ಸರಿ ಆಂಡ ಸರಿ ಅಣ್ಣಯ್ಯ.
ಓ
ಸ್ವೀಕಾರ ಮಲ್ತೋನಲ್ಯ ಇಚ್ಚಿರವು ಸ್ವೀಕಾರ ಮಲ್ತೋನ್ವೆ ಸ್ವೀಕಾರ ಮಲ್ತೋನ್ವೆ ಸ್ವೀಕಾರ ಮಲ್ತೋನ್ವೆ.
ಆ ಸ್ವೀಕಾರ ಮಲ್ಪು, ಸ್ವೀಕಾರ ಮಲ್ಪು, ಸ್ವೀಕಾರ ಮಲ್ಪು.
ಅಣ್ಣಯ್ಯ.
ಅಣ್ಣಯ್ಯ ಸಂತೋಷ ಸಂತೋಷ
ಒಕ್ಕ ಈ ನಮ್ನೆ ತಿಂದನೆ ಏರೆಗ್ಲ ಸಂತೋಷ ಅವು ನಿಕ್ಕಂದಾನೆ ತರ್ಪೆಲ್ಲ ಅರ್ಥ ತಿಂದ ಮಾರೆ.
ಅಣ್ಣಯ್ಯ ಸಂತೋಷ ನಂಜನಯ್ಯಾನು ನನ್ನ ಈ ಮಣ್ಣುಂದುದು ನಿನ್ನ budedi ಜೋಕಳಿಗೆ ಯಾನುಲ್ಲ ನಮ್ಮೊಂದು ಬಲ
ಓ ಹ್ಮ್ ಹ್ಮ್ ಅಪ್ಪ ನಿಕ್ಕ ತಿನ್ನಿಯರ ಕೊರಲಿಯಾ ತಿಂದದಾಯ್ ಬೊಕ್ಕ ಎನ್ನ budedi ಜೋಕ್ಲೆಗೆ ಈತ.
ದಾನೆ ಅಣ್ಣಯ್ಯ ಅಂಚಬನ್ನತ್ಯಾನು ಮಾಯೋದ ಶಕ್ತಿಯಾದ ಈ ಜಾಗದ ನೆಲೆಯಾದ ನಿನ್ನ ಕುಟುಂಬದ ದೈವಾದ ನೆಲೆಯಪ್ಪ ಬಂಡೆ.
ಹಾ ಬೊಕ್ಕ ಹ್ಮ್ ಆವು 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 ಪೂಪು ಪಕ್ಕ ಪೂ ಯಾನ್ಲ ಪೂಪೆ ಬೊಕ್ಕ ತಡ ನಿಂಗೆ.
ಅಣ್ಣಯ್ಯ ಯಾನು ಏರಿಂದು ತೆರಿವ ಎನ್ನ ಕಾರಣಿಕ ಗೊತ್ತಾವ ಏನಣ್ಣ ಮುಲ್ಪ ನಂಬೋಡು
ಹಾ ನಾನೆ ಅಯ್ಯ ನಮ್ಮಂದ ಎತ್ತಿ ತಿನ್ನಿಯರ ಪೇನಾರೆ ನಿಕ್ಕೇನೆ
ಅಂಚ ಹತ್ತು ಮಾರೆ ಒಂಜಿ ಕಾಯರ್ದ ಮರತ ಮುದೆಲ್ದು ಕಲ್ಲು ಪಾಡ್ದು ಏನಣ್ಣ ನಂಬೋಡು.
ಬೊಕ್ಕ ಹಾಂ ಓ ನಿಕ್ಕ ಕಲ್ವಾಡೋಡ ನಿಕ್ಕ ಪಾಡೋದು ನಾ ಕಲ್ಲವು
ಏ ವಾ ಕಲ್ಲು
ಕಲ್ಲು
ಆಯದ ಕಲ್ಲು ಕಾಯರ್ದ ಮರತ ಮುದ್ದೆಲ್ಡು ಎದುರುಡೊಂಜಿ ಕರ್ಬದ ತ್ರಿಶೂಲ
ಹ್ಮ್ ಹ್ಮ್ ಅಂದಣ್ಣ ಕರ್ಬದ ಪಡಿದಿನನೆ ಪುಲ್ಯಾನ ಗಪ್ಪುಜಿ ತುಂಬು ಏರಿ ನನ್ನ ತಿರುಸೂಲ ಒರಿಯುವ ಮರತ ಮುದೆಲ್ಡಿ
ಹ್ಮ್ ಹ್ಮ್ ಏರ್ನ ಎನ್ನ ನಡೂ ಕೊಂಜಿ ಲಿಂಬೆ ಹುಲಿ ಗುತ್ತದು ಬಿಡು ಎನ್ನ ಗುರ್ತಗು.
ಹಾ ಬತ್ತನೆ ಪುಂಟು ಸರ್ಬತ್ ಮಲ್ತು ಪರ್ದೆ ಬತ್ತೊಂದು ಬೋರ್ಡ್
ಎನ್ನ ಸೊತ್ತನು ಮುಟ್ಟಿಯ ನಾಂಡ ನೆತ್ತೆರಿಗೆ ಹಾಕದು ಸೈಪ್ಲೇಕ ಮಲ್ಪೆ.
ಹ್ಮ್ ಅವು ಈ ನತ್ತು ತುಳುನಾಡ್ದ ದೈವಳು ಸುರುಟು ಮಲ್ಪಡೈನ ಬೇಲೆ ಅವು ನಿಕಲ್ನ ಡಬ್ಬಿ ಗಂಡುನೇ ಸಾನೋಗು ಉಪದ್ರ ಅಲ್ಪನಕ್ಲೇನೆ ಮಾತ ಬೊಡ್ಚಿ ಒಂಜೆನೆ ನೆತ್ತೆರ್ಗ ಹಾಕಲೆ ಮಾತ ಸಮ ಆಪುಂಡು.
ಹ್ಮ್ ಏತೇನೋ ನೆತ್ತೆರಿಗೆ ಹಾಕದ ಆತನು.
ಓಳ್ ಕಾಕಾವನೆ ಎಂಕ್ಲೆ ಗೊತ್ತಾಪ ಎಂಕ್ಲೆ ಬಚ್ಚಿರಿ ಅಂತ ನಿನ್ನೇನೆ ಪುನಃ.
ಹ್ಮ್ ಅಣ್ಣಯ್ಯ ಎರಡು ನಮ್ಮೊಂದು ಬತ್ತಂದಾಂಡ ಈ ಜಾಗೆಡು ನೆಲೆಯಾದ ನಿಗಲಿ ಕಾಪುನ ದೈವಾದ ನೆಲೆಯಾಪೆ.
ಓ ಹ್ಮ್ ಹ್ಮ್ ಆವು ಆವು ಈ ಪೋ ಪೋ ಇಂಕ್ ತಡ ಪೋ
ನಂಬಿಕೆ ಇಜ್ಜ ಯಾನು ಫನ್ಪುನ ಗೊತ್ತಾಪುಜ ಏರಂದು ಬುಕ ಪೋ ಪೋ ನನ್ಪ ನಂಬು ಜನ ಈ
ನಂಬಿಕೆ ಈ ಪೋ. ಹ್ಮ್ ಅಂದು ಬುಕ ನಂಬು ನಂಡೆ ಮಾರೆ ಎಂಕ್ ಬೇಲೆ ಉಂಡು ಮಾರ
ನಂಬು ಜನ ಈ ಇದು ಯಾರು ಏರಂದು ಗೊತ್ತಾಪು ಜನಕ್ಕೆ.
ನಂಬು ಎಂಕ್ ನೀನು
ಎಂಚ
ಎಂಚ ಬೆ ಎಂಚ ಎಂಚ ಬೆಚ್ಚೊಡೆ ಹಾಕದೆ ಬೋಂಡ ಬೋಂಡ ಬೊಟ್ಟೆತ್ತು ಬೋಂಡ
ಹಾ ಬೊಟ್ಟೆ ಬಂಡೊಂಡು ಬೋಡ
ಹೌದಿಕ್ಕಂದು.
ಬೋಂಡ ಉಂಡ
ಇಜ್ಜಿ ನಿಕ್ಕು ಕೊರ್ಪುನ ಇಜ್ಜಿ.
ಆವು ಇನ್ನು ಮಲ್ಲೆಜಿ.
ಅಣ್ಣಯ್ಯ ನಂಬಿಕೆ ಬತ್ತನತ್ತ.
ಓ ಬತ್ತನ ಮಾರೆ ಒಂಜಿಗಳಿಗೆ ಮಂಜಲ್ದ ಪೊಡಿ ಪಾಡ್ಲೆ ಕಾಂಡು ಕಣ್ಣಿಗೆ ಎಂಚಿನ ಆತನೆ
ಹ್ಮ್ ಯಾನು ನಿನ್ನೆ ಮೆಯ್ಯೇರಿ ಆದ ಬತ್ತನ ಮೆಯ್ಯೇರಿ ಆದ ಬತ್ತನ ಯಾನ್.
ಅಂಚನೆ ಎಂಕ್ ಮೀಯರೆ ಓದು ಬತ್ತನೆ ಅತ್ತು ಮಾರೆ ಒಬ್ಬ ಅವು ಎಂಚ ಒಂಚ ದಾಯಗ ಒಂಚ
ಹ್ಮ್ ಅವು ಖುಷಿ ಅಣ್ಣ ನಿನ್ನ ಮಿತ್ತು ಬರ್ಪೆ ನಾನು
ಖುಷಿ ಅಂಡ ಅಪ್ಪಗಪ್ಪ ಬರ್ಪಣ ಮಾರೆ They ಬರ್ಪಣ ಬಲ್ಲಂಬಿಯ ಯಾನೊಲ್ಲ ತಾರೆದಗು ಬೆಟ್ಟು ಪುನ ಮೀನು ಬತ್ರಡಾವ ಯಾನ್ ದಾರ್ತಿನ ಕುಜಿಲ್ಲ ಅನ್ನ ಒಟ್ಟು ತಿರ್ತಿಪ್ಪ ಮಾರೆ.
ಮನರ. ಹ ಅಣ್ಣಯ್ಯ ಈ ತಾರದ ಮ ತಾರದ ಮಿತ್ತತ್ತು ಒಲಿಟ್ಟಿತ್ತು ನಾನು ಬೂರನ್ ಲೆಕ್ಕ ಯಾನ್ ಕಾತೊಂದು ಬರುವೆ.
ಓ ಹ್ಞೂ ಆವು ಅಯ್ಯೋ ಬಾರಿ ನಿಮ್ಮಲ್ತ ಮಾರೆ ಆವು ಅಪ್ಪ ಎಂದಾದ ಅನ್ಕೊಡ್ತು
ಒಂಜಿ ರಡ್ಡು ಪಾತೆರ
ರಡ್ಡು ಬನ್ನಡ ರಡ್ಡು ರಡ್ಡು
ರಡ್ಡೇನಾ?
ಅಂದ್ರೆ ರಡ್ಡು ಮನೆಯರನ್ನತೆ
ಒಂಜಿ ರಡ್ಡು ಎಡ್ಡೆ ನುಡಿ ಪಾತೆರ.
ಹಾಂ ಅಂಚ ಅಂಚ ಅಂದು guliga ನಾನು ಸುಮಾರು ಕುಸಾಲ್ ಬಾತೇರಿಯ ಆಂಡ ಏನಾರ್ದು ದಾದಾನ್ಲ ತತ್ತದ ಬತ್ತ ಇತ್ತನ ಮನ್ನಿ ಪೋಡು ದಯಪಂಡ ನಮ್ಮ ಹಿರಿಯಕ್ಕಳು ಪನ್ಪುನಂಚಿನ ಪಣ್ಣಂಚಿನ ಪಾತೆರ ಇಲ್ಲಳಿತ್ತನಂಚಿನ ದೈವ ದೇ ದೈವಲೇನು ನಮ್ಮ ಎಂಚ ತೂವೋಡು ಮಣ್ಣ ನಮ್ಮ ಇಲ್ಲದ ಹಿರಿಯಕ್ಕಳು ನಕ್ಕಲೆಕ್ಕ ತೂವೋಡ್ಗೆ ಅಪಗ ದೈವಲ್ಲ ನಮ್ಮನ್ನು ಇಲ್ಲದ ಹಿರಿ ಕಿರಿಯಕ್ಕಲ್ ಲೆಕ್ಕ ಪ್ರೀತಿ ಇಡು ತೂಪೇರಿಗೆ ದೇವೇರನ್ನು ಭಕ್ತಿ ಇಡ್ತು ಓಡು ದೈವನು ಪ್ರೀತಿ ಇಡ್ತು ಓಡು ಅಂಚನೆ ಇನಿಕನಕ ದಾದಾನ್ಲ ಯಾನು ಪಾತೆರಂಟೆ ತಪ್ಪು ತಾಂಗ ಲೋಪದ ಸಾಧಿತ ನೈನ್ ದೂರ ಮಲ್ಪಡು. ಅನಾದಿ ಕಾಲದ ಕಟ್ಟು ಪೂರ್ವಕಾಲದ ಪದ್ಧತಿ ಧರ್ಮ ಇತ್ತನ ಮಣ್ಣು ಸತ್ಯದ ಸಾದಿ ನಾಗನಡೆ ಸರ್ಪಜಡೆ ಚಿತ್ರ ಮನ್ನಡೆ ಯಾವ ಕಾಲಡು ಯಾವ ರೂಪಡ ಬತ್ತಿನ ನಮಿತ್ತು ಸ್ವಾಮಿಗಳ ತಿರ್ತು ಭೂಮಿಗಳಲ್ಲಿ ಸತ್ಯಗಳ ಮಾಯನಿಕ್ಲ ಗೋಚಾರಾದಿತ್ತು ನಾವು ಇನಿಕಾನಗ ನಿಕ್ಕು ಕೊರ್ನ ಭಾಷೆ ಪ್ರಕಾರ ಪತ್ತೆ ಸ್ವಲ್ಪ ಪತ್ತಿನ ಪ್ರಾರ್ಥನೆ ಮಲ್ಪಿಂಚಿದ್ದು ಬರ್ತು ಮೂಲ ಸ್ಥಾನ ಬಿಡ್ದು ನ್ಯಾಯಸ್ಥಾನ ಬಲ ಏದಿ ಕೊಂತಾಳದ ಬಿಡ್ದು ದೀತಿಂಜಿ ಮನೆ ಮಂಚ ನೆಲೆಯವನ್ನ ಮನೆ ಮಂಚ ಬಿಡ್ಲ ದೀತಿಂಜಿ ಸುತ್ತ ಎನ್ನ ಆಂಡ ಆತ್ಮಕ್ಕ ದರ್ತಿನೇನೈ ಯಾನ್ ಬಂಟು
ಏ
ಬುಕ್ಕದ್ ಎಂಚಿನ ಕ್ರಮ ಮಾರೆ ಎಂಕ ಯಾನ ನನ್ನ ಕೂಡ ಸುರುಡ್ದ್ವಾ ನೋಡ್ಚ ಎಂಕ ತಪ್ಪುಂಡತ ನಿನ್ನ ಕ್ರಮ ಉಂಟು.
ಅವು ಕ್ರಮ ಎನ್ನ ವಂಚನೆ.
ಊರಲ್ಲಿ ಪಣ ಮಲ್ಪ ಒಂದು ರಾಜ್ಯನ ಸೇದ್ಯ ಮಲ್ಪ ಒಂದು ಈ ದೇವ ಮಧ್ಯಮ ಆಯ್ತ ಒಂದು ನಿನ್ನ ಮುಖಮೂರ್ತಿ ನೇರವನ್ನು ಪವಿತ್ರವಾಯಿನ ವಜ್ರಾಯುಧನ ಬತ್ತನು ಮಿತ್ತು ಸ್ವಾಮಿನ ಧರ್ಮನ ಬತ್ತನು ತೀರ್ಥ ಭೂಮಿ ತಾಯಿನ ಆಧಾರಣ ಬತ್ತನು ಮಗನ ಮಣ್ಣಲ್ಲೇ ಮಾಲಿಂಗೇಶ್ವರಿ ಮಾಗಣಪತಿ ದೇವರ ಚಿತ್ತನ ಬತ್ತನು ಒಡತಿರ್ಲಾದ ಅಪ್ಪನಿಗೆ ತನು ಕರಟರು ಬಪ್ಪನು ಅಂದ ಮಲ್ಪವನು ಎಲ್ವಾರು ಸಿರುಕಲು ಒಡಂಬಡಿಕೆ ಮಲ್ಪ ಎಂಕಲ ಜಾಗ ಜಾಗದ ಮಡಸ್ಥಾನದ ಮಾಯದ ಮದಿಪದ ಬಲಡು ಬತ್ತನು ಮೂಲಸ್ಥಾನ ಬಿಡಲ ನ್ಯಾಯಸ್ಥಾನ ಬಿಡಲ ನ್ಯಾಯಸ್ಥಾನ ಬಿಡುದು ರಾಜಸ್ಥಾನ ಬತ್ತು ಸಂಸಾರ ಗಬೇಗರು ಪಿಂಚಿತ್ತಿ ಬರ್ತು ದೈವ ಎಂಚಿನ ತಪ್ಪುತ್ತಲ ಮಾಪ್ ಮಾಡ್ತಾ ಎಂಕಲ ಎಲ್ಲಾರು ಕಾಪಾಡುದು.
ಅವೆಂಚ ಮರೆ ಉಂತನೆ
ಉಂತನಂಡ ಎಕಡೆ ಸುರುಕೊರ ದರ್ತಿಲ್ಲ ಕಾಣು ಬುಕ್ಕ ಪೊಕ್ಕಡೆ ದರ್ತೀನಿ ಆಯ್ತಿನ ಪೋಪುಜಿ ಪಾತಿರ ನಿಂತ್ವಿ ಆ ಅಂಚ ಅವತ್ತಿ ಆನೊಂಜಿ ಬಾರಿ ಒಂಜಿ ವಿಷಯ ತೂಲಿ ಆ ಐಕ ಪನ್ಪುನು ಈ ಊರುಡು ಏತ್ ಮಲ್ಲ ದುಡ್ಡು ದಕ್ಕಲು ಏತೇತ್ ಮಲ್ಲ ಜಾತಿ ದಕ್ಕಲು ಉಲ್ಲೇರು ಆಂಡ ಭಗತ್ಯ ಪೆಲ ಗುಳಿಗೆಲ್ಲ ಎನ್ನ ಕೈ ತಡಿಗೆ ದಯ ಬರೋಡು ಐಟ್ ನಮ್ಮ ತೆರಿಯೋಡು ದೈವ ದೇವರಿಗೆ ಪಲ ಕಾಸು ಜಾತಿ ಮುಖ್ಯತೆ ನಿರ್ಮಲವಾಯಿನೊಂಜಿ ನಿಷ್ಕಲ್ಮಶವಾಯಿನಂಚಿನ ಮನಸ್ಸು ಎಡ್ಡೆ ಭಕ್ತಿ ಬೋಡು ಅನ್ಪುನ ಎಂಕಿತ್ತೆ ಗೊತ್ತಾಂಡು.
ಅಂದ ಅಂಚನ ಓ ಆಯ್ತಾವು ಅಂದಬ ಹಾ ಹಾ ಹ್ಮ್
ಈತ ಸುರುಕ್ ಎನ್ನಕಲ ಮಾತ ಪಂಡಿದು ಮುಕ್ಲಿಂದ ನಮ್ಗುನೊಂಜಿ ದಾದಾಪು.
ಮತ್ತೆ ಬಳಿದವರೆಲ್ಲ ದಾರುಣ ದಾದಿ ಮೂರ್ತಿ ಜಾಂಬವಿಯ ನಡುವ ಸ್ವಸ್ಥದಿ ನೆಲೆಸಿದಳು ಭಕ್ತರ ಮುತ್ತರಿಪ ಬಗೆಗೆ.